ಹತ್ರ ಕೆಲವು ಲೆಕ್ಕಗಳನ್ನು ಕಲ್ತೀರಿ. ಇನ್ನೊಂದು ಎರಡು ಲೆಕ್ಕಗಳನ್ನು, ಅಂಥವು ಲೆಕ್ಕಗಳನ್ನು ಹೇಳ್ತೀನಿ ನೀವು ನಿಮ್ಗೆ. ಮತ್ತು ಸ್ವಲ್ಪ ಅದ್ರ ಮುಂದಿನ ಅಂದ್ರೆ ಅವುಗಳ ಲೆಕ್ಕ ಅದ್ರ ಕಲೀರಿ ನೋಡ್ರಿ. ಈಗ ಸಿಂಪಲ್ ಒಂದು ಲೆಕ್ಕ ಕಲಿಯೋಣ. ಈಗ 6.2 ಭಾಗಿಸು ಒಂದು ಎರಡು ತಗೊಳ್ಳಿ. ಈಗ ಭಾಗಿಸೋ ಲೆಕ್ಕ ಕಲಿಯೋರ್ದಿರ್ರಿ. ಕಲಿಯೋದ್ನಾಗ ಹೆಂಗ ಎರಡು ಇಲ್ಲಿ ಬರ್ತೀರಿ, 6.2. ಈಗ ಭಾಗಿಸ್ಬೇಕಾಗ್ಯದ. ಭಾಗಿಸೋದ್ನಾಗ ಮೊದಲು ಯಾವ ಸಂಖ್ಯೆಗೆ ಭಾಗಿಸ್ಬೇಕು ನಾವ?
ಆರು.
ಆರಕ್ಕೆ, ಹೌದಲ್ಲ? ಅವಾಗ ಎರಡು ಎಷ್ಟರಲ್ಲೇ ಆರು?
ಮೂರ್ಲೆ.
ಎರಡು ಎರಡು ಮೂರ್ಲೆ
ಮೂರ್ಲೆ ಆರು. ಆರು.
ಆರಾಗ ಆರು ಕಳಿಬೇಕು, ಏನಾಯ್ತು? ಸೊನ್ನೆ, ಹೌದು? ಆರಾಗ ಆರು ಕಳೆದ್ರೆ ಸೊನ್ನೆ. ನೆಕ್ಸ್ಟ್ ಯಾರ ಎರಡನ್ನು ಜಕ್ಕೋಬೇಕು. ಇಲ್ಲಿ ಜಕ್ಕೊಳ್ಕಿಂತ ಮೊದಲು ಇಲ್ಲಿ ಏನೈತಿ? ಬಿಂದು ಐತಿ. ಈ ಬಿಂದುವನ್ನು ಇಲ್ಲಿ ಕೊಡಬೇಕು.
ಬಿಂದು.
ಈಗ ಇಲ್ಲಿದ್ದ ಬಿಂದು ಇಲ್ಲಿ ಕೊಟ್ಟು ಆಮೇಲೆ ಎರಡನ್ನು ಜಕ್ಕೋಬೇಕು. ಆಮೇಲೆ ಭಾಗಾಕಾರ ಮಾಡ್ಬೇಕು. ಈಗ ಎರಡ ಮಗ್ಗಿಗೆ ಎರಡು ಬರ್ತೈತಿಲ್ಲ, ಎರಡು ಒಂದಲ್ಲೇ ಎರಡು ಒಂದಲ್ಲೇ ಎರಡು ಒಂದಲ್ಲೇ ಎರಡು.
ಎರಡು. ಎರಡು.
ಎರಡನ್ನ ಎರಡು ಕಳೆದ್ರೆ ಸೊನ್ನೆ. ಉತ್ತರ ಎಷ್ಟು ಬಂತು? 3.1.
ಒಂದು.
ಮೂರು ಬಿಂದು.
ಒಂದು.
ಈ ಥರ ಒಂದು ಭಾಗಾಕಾರ ಲೆಕ್ಕ ಮಾಡೋತ್ನಾಗ ನಾ ಕೆಲವು ಅಂಶಗಳು ಹೇಳೀನಿ. ಇದು ಭಾಜಕ, ಇದು ಭಾಜ್ಯ, ಇದು ಭಾಗಲಬ್ಧ, ಇದು ಶೇಷ.
ಶೇಷ.
ಭಾಗಾಕಾರ ಮಾಡೋತ್ನಾಗ ಏನ್ರೆ ಒಂದು ಸಂಖ್ಯೆ ಉಳಿತು, ಆ ಸಂಖ್ಯೆ ಭಾಗ ಉಳಿತಂದ್ರೆ ಶೇಷ ಅಂತ. ಶೇಷ ಅಂದ್ರೆ ಭಾಗ ತಿಳಿತು, ಉಳಿದಂಥ ವಸ್ತು ಸಂಖ್ಯೆ ತಿಳಿತು. ಇನ್ನು ಸ್ವಲ್ಪ ಹಂಗೆ ಡಿಫಿಕಲ್ಟ್ ಇದ್ದಂಥ ಲೆಕ್ಕಗಳನ್ನ ಸ್ವಲ್ಪ ಮಾಡೋದು ನಾವು. ನಾಲ್ಕರಲ್ಲಿ 6.44ಕ್ಕೆ ಭಾಗಾಕಾರ ಮಾಡ್ಬೇಕು ನಾವು.
ನಾಲ್ಕು ನಾಲ್ಕು ನಾಲ್ಕು.
6.44ಕ್ಕೆ ಭಾಗಿಸ್ಬೇಕು. ಈಗ ಬಿಂದು ಆದ್ಮೇಲೆ ಎರಡು ಸಂಖ್ಯೆ ಇದ್ದಾಗ ಸೇಮ್ ಅದ ಪದ್ಧತಿ, ಏನಿಲ್ಲ. ಇನ್ನು ನೋಡಿ, ನಾಲ್ಕು ಒಂದಲ್ಲೇ ಈಗ ಆರಕ್ಕ ನಾಲ್ಕರಲ್ಲಿ ಭಾಗಿಸ್ಬೇಕು. ಅಂದ್ರೆ ಆರು ತ್ರೋಗ ನಾಲ್ಕರದ ಎಷ್ಟು ಗುಂಪು ಆತವು? ಒಂದು, ಉಳಿತೈತಿ ಎರಡು.
ಒಂದು.
ಅಂದ್ರೆ ನಾಲ್ಕು ಒಂದಲೇ ನಾಲ್ಕು ಒಂದಲೇ ನಾಲ್ಕು.
ನಾಲ್ಕು.
ಆರಾಗ ನಾಲ್ಕು ಹೋದ್ರೆ ಎಷ್ಟು ಉಳಿತು? ಎರಡು.
ಎರಡು.
ಇನ್ನು ಮುಂದಿನ ಸಂಖ್ಯೆ ಏನೈತಿ? ನಾಲ್ಕು ಐತಿ.
ನಾಲ್ಕು.
ಆ ನಾಲ್ಕು ಇಲ್ಲಿ ಜಕ್ಕೋದ್ಕಿಂತ ಮೊದಲ ಆರು ಮತ್ತು ನಾಲ್ಕರ ನಡಬರ್ಕ ಏನೈತಿ? ಬಿಂದು ಅದ.
ಬಿಂದು.
ಈ ಬಿಂದುವನ್ನು ನಾವು ಇಲ್ಲಿ ಕೊಡಬೇಕು. ಆಮೇಲೆ ನಾಲ್ಕು ಜಕ್ಕೋಬೇಕು. 24 ಆಯ್ತು.
ನಾಲ್ಕಾರು 24.
ನಾಲ್ಕು ಆರ್ಲೆ ನಾಲ್ಕು ಎಷ್ಟರಲ್ಲಿ 24? ನಾಲ್ಕು ಆರ್ಲೆ
ನಾಲ್ಕಾರ್ಲೆ 24.
ನೋಡಿ, ಸ್ವಲ್ಪ ಗಮನಕ್ಕೆ ನೋಡ್ರಿ. 24ರಾಗ 24 ಆಯ್ತು, ಸೊನ್ನೆ. ಇನ್ನು ಮುಂದಿನ ನಾಲ್ಕು ಜಕ್ಕು ನೋಡಿ. ನಾಲ್ಕು ಒಂದಲ್ಲಿ
ನಾಲ್ಕು.
ಉತ್ತರ ಎಷ್ಟು ಬತ್ತು? ಒಂದು ಬಿಂದು.
1.61.
ಇಷ್ಟು ಉತ್ತರ ಬರ್ತದೆ. ತಿಳಿತು? ಇದು ಉತ್ತರ ಸರಿ ಐತಿ ನೋಡ್ಬೇಕಾದ್ರೆ ನಾವೇನು ಮಾಡ್ಬೋದು? ಈ 1.61ಕ್ಕೆ ನಾಲ್ಕರಲ್ಲಿ ಗುಣಾಕಾರ ಮಾಡೋಣ. ನಾಲ್ಕರಲ್ಲಿ ಏನು ಮಾಡೋಣ? ಗುಣಾಕಾರ ಮಾಡೋಣ.
ಗುಣಾಕಾರ.
ತಾಳೆ ಮಾಡೋದಂತಾರೆ.
ನಾಲ್ಕು ಒಂದು.
ಈ ಭಾಗಲಬ್ಧಕ್ಕ ಭಾಜ್ಯರ್ಲೆ ಭಾಜಕಲೆ ಗುಣಾಕಾರ ಮಾಡ್ಬೇಕು. ಭಾಗಲಬ್ಧಕ ಭಾಜಕ ಸಂಖ್ಯೆಯಿಂದ ಗುಣಾಕಾರ ಮಾಡಿ ಶೇಷನ್ನ ಅದ್ರಾಗ ಕೂಡಿಸ್ಕೋಬೇಕಂತ ಹೇಳಿ ಒಂದು ತಾಳೆಯ ಸೂತ್ರ ಅದ, ಗೊತ್ತದಿಲ್ಲ ಐದನೇತಿ? ಅದ್ರ ರೀತಿ ನಾವು ಮಾಡೋದು. ನಾಲ್ಕು ಒಂದಲೇ ನಾಲ್ಕು, ನಾಲ್ಕರಲ್ಲಿ 24, ನಾಲ್ಕು ಎರಡು ಕೈಲ, ನಾಲ್ಕು ಒಂದಲೇ ನಾಲ್ಕು, ಅದ್ರಾಗ ಎರಡು ಆರು.
ನಾಲ್ಕು. 24.
ಇಲ್ಲಿ ಬಿಂದು ಆದ್ಮೇಲೆ ಎರಡು ಸಂಖ್ಯೆ ಇತ್ತು, ಎರಡು ಸಂಖ್ಯೆ ಬಿಟ್ಟು ಬಿಂದು ಕೊಡ್ರಿ. 6.44, ಅದ್ರಾಗ ಸೊನ್ನೆ ಕೂಡ್ಸ್ರು 6.44. ಅಷ್ಟೇ ಐತಿಲ್ಲ? ಐತಿಲ್ಲ? ಅಂದ್ರೆ ನಾವು ಭಾಗಿಸದಂಥ ಲೆಕ್ಕ ಸರಿ ಅದ. ಸರಿ ಅದ, ತಪ್ಪದ?
ಸರಿ.
ಏನ್ ತಪ್ಪಿದ್ರೆ ಸ್ವಲ್ಪ ಹೇಳ್ರಿ. ಕರೆಕ್ಟ್ ಅದಲ್ಲ? ಓಕೆ.
ಸರಿ.
ಇನ್ನು ಈಗ 10ರ ಮೇಲೆ ಅಂದ್ರೆ 12ರಲ್ಲಿ ಭಾಗಿಸೋದು ಎಷ್ಟಕ್ಕ? 64.82ಕ್ಕೆ 12ರಲ್ಲಿ ಭಾಗಿಸ್ಬೇಕದು. ಹೌದು? ಇನ್ನು ನೋಡಿ, ಲಕ್ಷ ಇಡ್ರಿ ಸ್ವಲ್ಪ. ಈಗ 12ರಲ್ಲಿ 6ಕ್ಕೆ ಮೊದಲು ಭಾಗಿಸ್ಬೇಕು. 6 ಸಣ್ಣದ, ಭಾಗ ಹೋಗಂಗಿಲ್ಲ. ನಾವು ನೋಡ್ತೀವಿ 64 ಹಿಂಗೆ ತೊಗೋತೀವಿ. ಡೈರೆಕ್ಟ್ ಹಂಗೆ ತೊಗೋಬಾರ್ದು, ಡೈರೆಕ್ಟ್ ಹಂಗೆ ತೊಗೋಬಾರ್ದು. ಏನು ಮಾಡೋದು ನೋಡ್ರಿ, 12 ಪೂಜಿಲೆ ಪೂಜಿ ಏನಾಯ್ತು?
ತಗೋಬಾರದು.
6 ಬಂತು. ಇನ್ನು ನೆಕ್ಸ್ಟ್ 4 ಚೆಕ್ ನಾವು 4 ಜಗ ಬರ್ತೈತಿಲ್ಲ ಈಗ.
ಆರು.
ಹಾಂ, ಒಮ್ಮೆ ಅಟ್ ಎ ಟೈಮ್ ಎರಡು ಸಂಖ್ಯೆ ಕೊಟ್ಟೆ ಅಂದ್ರೆ ಇಲ್ಲಿ ಜಗ್ಗಿದ್ವಿ ಅಂದ್ರೆ ಇಲ್ಲಿ ಪೂಜೆ ಕೊಡ್ಬೇಕಾಗ್ತದೆ. ಅದಕ್ಕೆ ನಾವೇನು ಮಾಡೋದು, 12 ಪೂಜೆಯಲ್ಲಿ ಪೂಜೆ ಮಾಡೋದ, 6 ಪೂಜೆ ಆಯಿತು, 6 ಬಂತು. ನಂತರ 4 ಜಗ್ಗಿದ್ವಿ. ಹಾಂ, ಇನ್ನು 12 ಮಗ್ಯಾಗ 64 ಬರ್ತೈತೆ ನೋಡೋಣ. 12 ಐದು 60, 12 6 72 ಬರ್ತದೆ, ದೊಡ್ಡದಾಗ್ತದೆ. 12 6 72 ಐತಿ.
ಆರು. ಆರು.
ನಾವು ಏನು ಮಾಡೋಣ, 12 5 ಒಂದು ಹೆಜ್ಜೆ ಹಿಂದೆ ಬರೋಣ. 12 5 60, 12 ಐದಲೇ 10, 60.
60. 60.
ನಾಲ್ಕರಾಗ ಸೊನ್ನೆ ಅಂದ್ರೆ ನಾಲ್ಕು, ಆರಾಗ ಆರು ಕಳೆದ್ರೆ ಸೊನ್ನೆ.
0.
ಇನ್ನು ಮುಂದೆ 8 ಐತಿ.
ಬಿಂದು.
8ಕ್ಕಿಂತ ಬಿಫೋರ್ ಏನೈತಿ?
ಬಿಂದು.
ಇಲ್ಲಿ ಬಿಂದು ಕೊಡೋದು, ಹಿಂಗೆ ಕೊಡೋಣ, ಬಿಂದು ಕೊಡೋದು, ಆಮೇಲೆ 2 ಜಗ್ಗೋದು.
ಗುಂಡಕಲ್ಲು.
12 ಎಷ್ಟು? 12ರ ಮಗ 48 ಬರ್ತೈತೆ?
ಇಲ್ರಿ.
ಬರಂಗಿಲ್ಲ.
ಬರ್ತೈತ್ರಿ.
12 4 48.
ಹಾಂ, ಎಷ್ಟು ಬರ್ತೈತಿ? ಹಾಂ, 12 4.
12 4 48.
ಒಂದ್ ವೇಳೆ ನಿಮ್ಗೆ 12ರ ಬಗ್ಗೆ 4ರ ಮಟ್ಟ ಬರ್ಲಿಲ್ಲಪ್ಪ ತಿಳ್ಕೊರಿ, ನಿಮ್ಗೆ 12 ಬಗ್ಗೆ ಬರಂಗಿಲ್ಲ, 4ರ ಮಟ್ಟ ಬರಂಗಿಲ್ಲ, 6 ಮಟ್ಟ ಬರಂಗಿಲ್ಲ, 8ರ ಮಟ್ಟ ಬರಂಗಿಲ್ಲ ತಿಳ್ಕೊರಿ. ಏನು ಮಾಡೋದ ಈಗ?
12 ನಾಲ್ಕಲೆ ನಿಮ್ಗೆ ಗೊತ್ತಿಲ್ಲ. 12ದಾಗ ಏನೇನೈತಿ? 10 ಒಂದೈತಿ ಮತ್ತು 2 ಒಂದೈತಿ, ಹೌದು?
ಎರಡು ಐತ್ರಿ. ಆರು.
ಐತಿಲ್ಲ?
ಆರು.
ಏಳಕ್ಕೆ 10 ನಾಲ್ಕಲೆ ಎಷ್ಟಾಯ್ತು? 40. ನಾಲ್ಕು ಎರಡ್ಲೆ ಎಷ್ಟಾಯ್ತು? 8. ಕೂಡಿಸ್ರೆ ಎಷ್ಟಾಯ್ತು?
48.
48.
48.
ಚಟ್ಪಟ್ ಮಾಡ್ಬೋದು. ಈಗ ನಿಮ್ಗೆ ಯಾರು 12 ಎಂಟ್ಲೆ ಎಷ್ಟು ಕೇಳ್ತಾರೆ? 12 ಎಂಟರ್ಲೆ. 12ದಾಗ ಏನಿರ್ತೈತಿ? 10 ಒಂದು ಇರ್ತೈತಿ, 2 ಒಂದು ಇರ್ತೈತಿ. 10 ಎಂಟ್ಲೆ 80, 10 ಎಂಟ್ಲೆ 80, 2 ಎಂಟ್ಲೆ 16, 16 80 ಕೂಡ್ಸ್ರೆ ಎಷ್ಟಾಯ್ತು?
80. 16. 96.
96. ಗೊತ್ತಿಲ್ಲ, ಬಟ್ ಮಗ್ಗಿ ಬಾಯ್ಬಟ್ ಮಾಡ್ಬೇಕು. ಒಂದ್ ವೇಳೆ ಬರಲಿಲ್ಲ ಅಂದ್ರೆ ಅದನ್ನ ಕ್ಲಾರಿಫೈ ಮಾಡಕ.
ಇದಾವ.
ಈಗ ನಿಮ್ಗೆ ಯಾರೇ 24 ಐದರ್ಲೇ ಕೇಳ್ತಾರೆ, 24ರ ಮಗ್ಗಿ ನಿಮ್ಗೆ ಬರಂಗಿಲ್ಲ. ಕೆಲವೊಬ್ರು ಮಾಡಿರ್ತಾರೆ, ಮೂರನೇಂತಿದ್ರು 30ರ ಮಟ್ಟ ಮಗ್ಗಿ ಮಾಡಿರ್ತಾರೆ. ಈಗ ನಿಮ್ಗೆ ತಿಳ್ಕೊರಿ, ನಮ್ಗೆ 24ರ ಮಗ್ಗಿ ಬರಂಗಿಲ್ಲ. ಒಬ್ಬರು ಯಾರೇ ನಿಮ್ಮ ಮನ್ಯಾಗ ಅಥವಾ ಹಿರಿಯರ ಅಥವಾ ಸರ್ಗಳ ಯಾರೋ ಅಧಿಕಾರಿಗಳು ನಿಮ್ಗೆ ಏನು ಮಾಡ್ತಾರೆ, 24 ಐದರ್ಲೆ ಎಷ್ಟು ಕೇಳ್ತಾರೆ ಅಥವಾ 24 ನಾಲ್ಕಲೇ ಎಷ್ಟು ಕೇಳ್ತಾರೆ. ಅವಾಗ 20ರಾಗ ಏನು ಇರ್ತೈತಿ? 21 ಇರ್ತೈತಿ ಮತ್ತು 4 ಒಂದು ಇರ್ತೈತಿ. ಏನಿರ್ತೈತಿ ನೋಡಿ, ನಿಮ್ಗೆ ಏನು ಮಾಡ್ತಾರೋ 24 ನಾಲ್ಕಲೇ ಕೇಳ್ತಾರೆ. 20ರಾಗ ಏನೇನೈತಿ? 24ರಾಗ 21 ಐತಿ ಮತ್ತು 4 ಒಂದು ಐತಿ. ಈ 20ಕ್ಕೆ 4ರಲ್ಲಿ ಗುಣಾಕಾರ ಮಾಡ್ಬೇಕು. ಮತ್ತು ಈ 4ಕ್ಕೆ 4ರಲ್ಲಿ. ನಿಮ್ಗೆ 20 ಮಗ್ಗಿ ಭೀ ಬರಂಗಿಲ್ಲ ತಿಳ್ಕೊರಿ, ಭಾಳ ದಡ್ಡರಿ ಸರ್, ನಮ್ಗೆ 20 ಮಗ್ಗಿ 4ರ ಮಟ್ಟ ಬರಂಗಿಲ್ಲ ರೀ ಅಂತ ಪಂಡಿತರು ಅದಾರ, ಅದ್ರಲ್ಲಿ ಇಲ್ಲೇ ಅದಾರ. ಅಂಥವ್ರು ಏನು ಮಾಡೋದ, ಎರಡರ ಮಗ್ಗಿರಿ ಬರ್ತಾವಲ್ಲ, ಈ ಪೂಜೆ ಬಿಟ್ಟು ಬಿಡ್ರಿ, ಎರಡರ ಮಗ್ಗಿರಿ ಬರ್ತಾವಲ್ಲ, 2 ನಾಲ್ಕಲೆ 8, ಈ ಮುಂದೆ ಪೂಜೆ ಕೊಟ್ರೆ 85 ತಿಳಿತು.
8.
ಅಂದ್ರೆ 24ಲೆ 80. ಇಲ್ಲಿ ಏನು ಮಾಡೋದು, ಈ ಪೂಜೆ ಮರಿ ತಿಳಿಯಂಗಿಲ್ಲ. 2 ನಾಲ್ಕಲೆ 8 ಮಾಡೋದ, ಈ ಪೂಜೆ ಇಲ್ಲಿ ಇಟ್ಬಿಟ್ರೆ 85. ಆಮೇಲೆ 4 ನಾಲ್ಕಲೆ 16 ಕೂಡ್ಸ್ ರೇಟ್ ಆಯಿತು 96, 24ಲೆ 96.
96.
ಅಟ್ಲೀಸ್ಟ್ ಇದನ್ನು ಮಾಡಕ್ಕೆ ನಮಗೆ ಒಂದು 10ರ ಮಟ್ಟ ರೀ ಮಗ್ಗಿ ಬರ್ಬೇಕು. ಎಷ್ಟರ ಮಟ್ಟ?
10.
10ರ ಮಟ್ಟ ಮಗ್ಗಿ ಬರ್ಬೇಕು. ಅಂದ್ರೆ ಈ ಟ್ರಿಕ್ಸ್ ಯೂಸ್ ಮಾಡ್ಬೋದು ನಾವು, ಮತ್ತು ಕೂಡ್ಸಕ್ಕೆ ಬರ್ಬೇಕು.
20 ಬರ್ತೈತಿ.
ಇರಲಿ. ಈಗ 12 ನಾಲ್ಕಲೆ ಎಷ್ಟ?
48.
48. ಜೋರ್ಲೆ ಹೇಳಿ, 12 ನಾಲ್ಕಲೆ ಎಷ್ಟ?
48.
48ರಾಗ 48 ಹೋಯ್ತ್ರ 0.
0.
ಈ ಮುಂದೆ ಏನೈತಿ?
2.
2 2 ಜಗ್ಗಿರಿ, ಹೌದಿಲ್ಲ? ಇದು 2 ಇಲ್ಲಿ ಜಗ್ಗಿರಿಲ್ಲ, ಇಲ್ಲಿ 8 ಜಗ್ಗಿರಿ, ಇಲ್ಲಿ 4 ಜಗ್ಗಿರಿ.
6.
ಈಗ 2 12ರಲ್ಲಿ ಭಾಗ ಹೋಗಂಗಿಲ್ಲ. ಅವಾಗ ಹೋಗಿಲ್ಲ ಅಂದ್ರೆ ನಾವು ಬಿಂದು ಕೊಟ್ಟು ಪೂಜೆ ತಗೋತೀವಿ, ಬಟ್ ಆಲ್ರೆಡಿ ಇಲ್ಲಿ ಬಿಂದು ಐತಿ. ಏನೈತಿ? ಬಿಂದು ಐತಿ. ಇಲ್ಲಿ ಪೂಜೆ ಕೊಡೋದು ಏನು ಮಣ್ಣು ಪೂಜೆ ಕೊಡೋದು.
ಪೂಜಿ.
ಇನ್ನು 12 ಒಂದಲೇ 12,
12.
20ರಾಗ 12 ಹೋಯ್ತಂದ್ರೆ ಎಷ್ಟು ಉಳಿತು? 8. ಮತ್ತು ಭಾಗ ಹೋಗಂಗಿಲ್ಲ, ಮತ್ತು ಪೂಜೆ ಕೊಡೋದು 85. 12 5 60, 12 6 72, 12 7 84, ದೊಡ್ಡದು ಬರ್ತದೆ.
84.
12 7 84 ದೊಡ್ಡದಾಗ್ತದ. 12 6
72.
72.
ಇಲ್ಲಿ ಎಂಟಾಯ್ತು, ಮತ್ತೆ ಎಂಟು ಬರ್ತದೆ ಅಂದ್ರೆ ಮತ್ತೆ 80 ಆಗಕ್ಕೈತಿ. ಅಂದ್ರೆ ಇದು ಹಿಂಗೆ ಮುಂದೆ ಹೋಗ್ತೈತಿ ಲೆಕ್ಕ, ಎಂಡ್ ಆಗಂಗಿಲ್ಲ. ಅವಾಗ ಆಗಲಿಲ್ಲ ಅಂದ್ರೆ ಒಂದು ದಶಾಂಶ ಶತಾಂಶ ಸಹಸ್ರಾಂಶ ತನಕ ಬಂದ್ರೆ ಸಾಕು, ಇಷ್ಟಕ್ಕೆ ಲೆಕ್ಕ ಬಿಟ್ಟರೆ ನಡೀತದೆ. ತಿಳಿತು? ಅಂದ್ರೆ ಶೇಷ ಎಷ್ಟು ಉಳಿತೈತಿ?
8.
8. 5.41 ಉಳಿಯಂಗಿಲ್ಲ.
416.
ಮುಂದೆ ಹಂಗೆ ಮಾಡ್ಕೋತಾದ್ರೆ ಹಂಗೆ ಇದನ್ನ ಆಗ್ತದೆ. ಹಾಂ, ಇಷ್ಟು ತಿಳಿತು?
ಹಾದರ ಹಚ್ಚಿರಿ ಹಾರಿ.
ಹಿಂಗೆ ಭಾಗಾಕಾರ ಮಾಡ್ಕೋತ ಹೋಗ್ಲಕ್ಕ ಬರ್ತೈತಲ್ಲ? ಓಕೆ, ಮತ್ತೊಂದು ಎರಡು ಲೆಕ್ಕ ತಿಳಿಸ್ತೀನಿ.
ಸರಿ,
ಹಾಂ.
45.416.
ಹಾಂ, ಬಾ.